ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೇರ್ಗೆ ಒಂದು ಮ್ಯಾಜಿಕ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ಇದನ್ನು ವಾರಕ್ಕೆ ಎರಡರಿಂದ ಮೂರು ಬಾರಿ ಹಾಕ್ಕೊಳ್ಳಿ. ಬ ನೈಟ್ ಹಾಕ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಬೆಳಗ್ಗೆ ಒಂದು ಟೂ ಅವರ್ ಬಿಟ್ಕೊಂಡು ಹಾಕಿ ಮಸಾಜ್ ಮಾಡಿಕೊಂಡು ತಲೆ ವಾಶ್ ಮಾಡ್ಕೋಬೋದು. ಕೆಲಸಕ್ಕೆ ಹೋಗೋರಾದರೆ ಬೆಳಗ್ಗೆ ಹಾಕ್ಕೋಬೋದು. ತುಂಬ ರಿಸಲ್ಟ್ ಕೊಡುವಂಥ ಆಯಿಲು ಇದು. ನಮ್ಮ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ, ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ, ಹೇರ್ ಗ್ರೋ ಆಗುತ್ತೆ, ಕೂದಲು ದಟ್ಟ ಬೆಳೆಯೋಕ್ಕೆ ಯೂಸ್ ಆಗುತ್ತೆ. ಎಲ್ಲ ಥರದಲ್ಲಿ ಉಪಯೋಗವಾಗ ಒಂದು ಮ್ಯಾಜಿಕ್ ಆಯಿಲು. ಅದು ಹೇಗೆ ಮಾಡೋದು ಅಂತ ಎಲ್ಲ ತೋರಿಸ್ತೀನಿ, ಹಾಗೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾನು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ನಮ್ಮ ಹೇರ್ಗೆಲ್ಲ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಆಮೇಲೆ ಹೇರ್ಗೆಲ್ಲ ಇದು ಬ್ಲ್ಯಾಕ್ ಇದು ಕೊಡುತ್ತೆ. ತುಂಬ ಕರಿಬೇವಲ್ಲಿರೋ ಒಳ್ಳೆಯ ಗುಣಗಳು ತುಂಬ ಇದ್ದಾವೆ. ಹಾಗಾಗಿ ಆಮೇಲೆ ಇದು ಮೆಂತೆಕಾಳು. ಮೆಂತೆಕಾಳು ನಮ್ಮ ಕೂದಲಿಗೆ ಗ್ಲೋಯಿಂಗ್ ಕೊಡುತ್ತೆ. ಆಮೇಲೆ ಈಗ ಹೊಟ್ಟು ಡ್ಯಾಂಡ್ರಫ್ ಆಗಿರುತ್ತೆ, ಡ್ಯಾಂಡ್ರಫ್ ರಿಮೂವ್ ಮಾಡುತ್ತೆ, ಆಮೇಲೆ ಶೈನಿಂಗ್ ಕೊಡುತ್ತೆ. ಹಾಗಾಗಿ ಮೆಂತೆಕಾಳನ್ನ ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಈರುಳ್ಳಿ ಮಾತ್ರ ಡ್ಯಾಂಡ್ರಫ್ಗೆ ಏಳು ಮಾಡಿಸಿರೋದು. ಇದ್ರದ್ದು ಬರೀ ರಸ ತಗೊಂಡು ಹಾಕೋಬೋದು. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಇದನ್ನ ಮೂರನ್ನ ಮಿಕ್ಸ್ ಮಾಡಿ ನಾನೊಂದು ಆಯಿಲ್ ರೆಡಿ ಮಾಡ್ತಾಯಿದ್ದೀನಿ. ಇದು ನೋಡಿ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಅಲೋವೆರಾ ಇದ್ರದ್ದು ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಜೊತೆ ಅಲೋವೆರಾ ಜೆಲ್ನ ಹಾಕೋಬೋದು. ಈಗ ಈ ಆಯಿಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನಾನು ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಕಾಯ್ದಿತ್ತು. ನಾನು ಕರಿಬೇವು, ಮೆಂತೆಕಾಳು, ಆಮೇಲೆ ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಪೂರ್ತಿ ಏನು ಈರುಳ್ಳಿ ಇದೆ ಅಲ್ವಾ, ಅದು ಕ್ರಿಸ್ಪಿನೆಸ್ ಬರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಅದು ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದು ಮೆಂತೆ ಕಾಳಾಗಿರ್ಬೋದು, ಈರುಳ್ಳಿದು, ಕರಿಬೇವ್ದು ಎಲ್ಲ ಅಂಶ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಆವಾಗ ನಮ್ಮ ಹೇರ್ಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದು ಆಗ್ತಾ ಇದೆ. ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಇವಾಗ ನೋಡಿ, ನಮ್ಮ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಆಯಿಲ್ ರೆಡಿಯಾಗಿದೆ. ಬನ್ನಿ, ಇವಾಗ ಇದನ್ನು ಹೇಗಿದು ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ಈ ಎಣ್ಣೆನ ನಾವು ಒಂದು ಬಿಳಿ ಬಟ್ಟೆಯಲ್ಲಿ ಇಲ್ಲಾಂದರೆ ಈ ಥರ ಚಾನ್ಗೆಲಾದರೂ ಸೋಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಿರತ್ತಲ್ವ, ಅದರ ಅಂಶ ಎಲ್ಲ ಬಿಟ್ಕೊಂಡಿರತ್ತೆ ಎಣ್ಣೆಲಿ.
ನೋಡಿ, ಈ ಥರ ಚೆನ್ನಾಗಿ ಸೋಸ್ಕೊಳ್ಳಿ. ನೋಡಿ, ನಮ್ಮ ಹೇರ್ಗೆಲ್ಲ ಉಪಯೋಗವಾಗೋ ಒಂದು ಮ್ಯಾಜಿಕ್ ಆಯಿಲ್ ನಮಗೆ ಸಿಕ್ತು ಈಗ. ಇದನ್ನು ನಾವು ಒನ್ ಮಂತ್ ಟೂ ಮಂತ್ ಆದರೂ ಇಟ್ಕೋಬೋದು, ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಒಂದು ಸರಿ ಮಾಡಿ ಇಟ್ಕೊಂಡ್ರೆ ಸಾಕು. ನಾನು ಒಂದು ನೂರು ಎಮ್ ಎಲ್ ಕೊಬ್ಬರಿ ಎಣ್ಣೆಲಿ ಮಾಡ್ಕೊಂಡಿದ್ದು ಒಂದು ಇದು ಒಂದು ಹದಿನೈದು ದಿನ ಬರುತ್ತೆ. ವಾರಕ್ಕೆ ಒಂದು ಎರಡು ಸರಿ ಹಾಕ್ಕೊಂಡು ಮಸಾಜ್ ಮಾಡಿದ್ರು ಸಾಕು. ಹಾಗಾಗಿ ಹೇಗನ್ನಿಸ್ತು ನಮ್ಮ ಮ್ಯಾಜಿಕ್ ಆಯಿಲು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಸ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೇರ್ಗೆ ಒಂದು ಮ್ಯಾಜಿಕ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ಇದನ್ನು ವಾರಕ್ಕೆ ಎರಡರಿಂದ ಮೂರು ಬಾರಿ ಹಾಕ್ಕೊಳ್ಳಿ. ಬ ನೈಟ್ ಹಾಕ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಬೆಳಗ್ಗೆ ಒಂದು ಟೂ ಅವರ್ ಬಿಟ್ಕೊಂಡು ಹಾಕಿ ಮಸಾಜ್ ಮಾಡಿಕೊಂಡು ತಲೆ ವಾಶ್ ಮಾಡ್ಕೋಬೋದು. ಕೆಲಸಕ್ಕೆ ಹೋಗೋರಾದರೆ ಬೆಳಗ್ಗೆ ಹಾಕ್ಕೋಬೋದು. ತುಂಬ ರಿಸಲ್ಟ್ ಕೊಡುವಂಥ ಆಯಿಲು ಇದು. ನಮ್ಮ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ, ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ, ಹೇರ್ ಗ್ರೋ ಆಗುತ್ತೆ, ಕೂದಲು ದಟ್ಟ ಬೆಳೆಯೋಕ್ಕೆ ಯೂಸ್ ಆಗುತ್ತೆ. ಎಲ್ಲ ಥರದಲ್ಲಿ ಉಪಯೋಗವಾಗೋ ಒಂದು ಮ್ಯಾಜಿಕ್ ಆಯಿಲು. ಅದು ಹೇಗೆ ಮಾಡೋದು ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ಹೇಗೆ ಇವಾಗ ನೋಡಿ, ನಾವು ಏನಿದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಆಯಿಲು, ಅದನ್ನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ನಾವು ಹಾಕ್ಕೊಂಡು ಮಸಾಜ್ ಮಾಡ್ಕೋಬೇಕು. ಆವಾಗಲೇ ಅದ್ರ ರಿಸಲ್ಟ್ ಗೊತ್ತಾಗೋದು. ಚೆನ್ನಾಗಿ ಸ್ವಲ್ಪ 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 ಎಣ್ಣೆ ಹಾಕ್ಕೊಂಡು ಎಲ್ಲ ಈ ಬೇರ್ಗೆ ಇದು ಆಗೋ ತನಕ ಮಸಾಜ್ ಮಾಡಿಕೊಂಡ್ರೆ ವಾರಕ್ಕೊಂದು ಎರಡು ಸರಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಕೂದಲು ಉದುರೋದಾಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ತುಂಬ ಬೇಗ ಕಡಿಮೆ ಆಗತ್ತೆ. ನಾನು ಯಾವಾಗಲೂ ಇದೇ ಆಯಿಲೇ ಯೂಸ್ ಮಾಡೋದು. ಹಾಗಾಗಿ ಈ ಥರ ಚೆನ್ನಾಗಿ ಹಾಕ್ಕೊಂಡು ಕೆಲಸಕ್ಕೆ ಹೋಗೋರು ಮನೇಲೇ ಇರೋರಾದರೆ ನೈಟ್ ಹಾಕ್ಕೊಂಡ್ಬಿಟ್ಟು ಮಾರನೇ ದಿನ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೆಲಸಕ್ಕೆ ಹೋಗೋರಾದರೆ ಬೆಳಗ್ಗೆ ರಜೆ ದಿನ ಎಲ್ಲ ಒಂದು ದಿನ ಹಾಕ್ಕೊಂಡು ಒಂದು ಚೆನ್ನಾಗಿ ಹಾಕ್ಕೊಂಡು ಮಸಾಜ್ ಮಾಡ್ಕೊಂಡ್ಬಿಟ್ಟು ಒಂದು ಟೂ ಅವರ್ ಆದಮೇಲೆ ತಲೆ ಸ್ನಾನ ಮಾಡಿಕೊಂಡ್ರೆ ವಾರಕ್ಕೆ ಎರಡು ಸರಿ ಮಾಡಿ, ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. Okay, bye.